ನೀತಿ ಕಥೆ: ಆಸೆಯನ್ನು ಜಯಿಸಿದವರು. ಒಮ್ಮೆ ಸಪ್ತ ಋಷಿಗಳು ಬ್ರಹ್ಮಲೋಕದ ಮೇಲೆ ವಿಜಯ ಪಡೆಯಲು ನಿರ್ಧರಿಸಿದರು. ಅದಕ್ಕಾಗಿ ಅವರು ತೀರ್ಥಯಾತ್ರೆಯನ್ನು ಕೈಗೊಂಡರು. ಒಂದೆರಡು ತಿಂಗಳ ಕಳೆಯಿತು. ಅವರು ಸೌರಾಷ್ಟ್ರದ ಪ್ರದೇಶವನ್ನು ಪ್ರವೇಶಿಸಿದರು. ಅಲ್ಲಿ ಭೀಕರ ಕ್ಷಾಮ ತಲೆದೂರಿತ್ತು. ಪ್ರಜೆಗಳು ಆಹಾರಕ್ಕಾಗಿ ಚಡಪಡಿಸುತ್ತಿದ್ದರು. ಜಾನುವಾರುಗಳು, ಪ್ರಾಣಿ ಪಕ್ಷಿಗಳು ನೀರು ಆಹಾರ ಇಲ್ಲದೆ ವಿಲಿವಿಲಿ ಒದ್ದಾಡುತ್ತಿದ್ದವು. ಕ್ಷಾಮದ ಪರಿಣಾಮ ಋಷಿಗಳ ಮೇಲೂ ಆಯಿತು. ಅವರು ಅದಕ್ಕಾಗಿ ಚಿಂತಿಸದೆ ಪ್ರಯಾಣ ಮುಂದುವರಿಸಿದರು. ಅಲ್ಲಿಯ ರಾಜ ಉದಾರಿ ಸಪ್ತ ಋಷಿಗಳನ್ನು ತಡೆದು, ತಾವು ಇಲ್ಲಿಯೇ ತಗ್ಗಿದ್ದು ನನ್ನ ಸೇವೆಯನ್ನು ಸ್ವೀಕರಿಸಿ ಅನ್ನ ಆಹಾರಗಳಿಂದ ತಮ್ಮನ್ನು ತೃಪ್ತಿ ಪಡಿಸುತ್ತೇನೆ, ವಸ್ತ್ರಾದಿಗಳನ್ನು ನೀಡುತ್ತೇನೆ, ನೀವು ಬಯಸುವುದನ್ನು ಕೂಡಲೇ ಕೊಡುತ್ತೇನೆ ಎಂದು ಪ್ರಾರ್ಥಿಸಿದ. ರಾಜನ್, ಪ್ರಜೆಗಳು ಪ್ರಾಣಿಗಳ ಕ್ಷಾಮದಿಂದ ವಿಫಲರಾಗಿದ್ದಾರೆ. ನಿನ್ನ ವಸ್ತ್ರಾದಿಗಳು ಅನ್ನಾಹಾರಗಳನ್ನು ನಾವು ಸ್ವೀಕರಿಸುವುದಿಲ್ಲ. ಅವರು ಸಂಕಟ ಪಡುತ್ತಿರುವಾಗ ನಾವು ಭೋಜನ ಇತ್ಯಾದಿ ಮುಟ್ಟುವುದಿಲ್ಲ. ದಾನ ನಮಗೆ ನಿಷಿದ್ಧ ಎಂದು ಹೇಳಿ ಅಲ್ಲಿಂದ ನಡೆದರು. ಅವರ ದಾರಿಯಲ್ಲಿ ಕೆಲವು ಹಣ್ಣುಗಳು ಬಿದ್ದಿದ್ದವು. ಮೊದಲು ಅತ್ರಿ ಮುನಿಗಳು ಅದನ್ನು ನೋಡಿ ಮುಗುಳ್ನಕ್ಕರು. ಈಗ ದಪ್ಪ ಗಾತ್ರದ ಹಣ್ಣುಗಳಲ್ಲಿ ದ್ರವ್ಯವಿದೆ, ಇದನ್ನು ರಾಜ ಬೇಕೆಂದೇ ದಾರಿಯಲ್ಲಿ ಹರಿದಾಡಿದ್ದಾನೆ, ನಾವು ಮೋಸ ಹೋಗುವುದಿಲ್ಲ. ವೈಶ್ಯ, ಕಶ್ಯಪ ಇನ್ನಿತರ ಋಷಿಗಳು ಅವರನ್ನು ಹಿಂಬಾಲಿಸಿ ಹೊರಟು ದಾರಿಯಲ್ಲಿ ಒಬ್ಬ ಮನುಷ್ಯ ಇವರ ಜೊತೆ ಸೇರಿಕೊಂಡ. ಋಷಿಗಳ ಧಾರ್ಮಿಕ ಮಾತುಗಳು ದಾರಿಯುದ್ದಕ್ಕೂ ಕೇಳಿ ಅವನು ಒಳಗೊಳಗೆ ಸಂತೋಷಗೊಂಡ. ತನ್ನ ಜನ್ಮ ಪುನೀತವಾಯಿತು ಎಂದುಕೊಂಡ. ಋಷಿಗಳು ಒಂದು ಸರೋವರ ಬಳಿ ನಿಂತರು. ದೇವಾರ್ಚನೆಯಲ್ಲಿ ಅದರಲ್ಲಿ ಬೆಳೆದಿದ್ದ ಕಮಲ ಪುಷ್ಪಗಳನ್ನು ತೆಗೆದುಕೊಳ್ಳಲು ಮುಂದಾದರು. ಆದರೆ ಅದರ ಬಳ್ಳಿ ಮಾಯವಾಗಿತ್ತು. ಈ ಮೊದಲೇ ಅದು ಕಳ್ಳತನವಾಗಿದೆ ಎಂದು ಊಹಿಸಿದರು. ಕೊನೆಗೆ ಆ ದಾರಿ ಹೊಕ್ಕ ಅಲ್ಲಿಗೆ ಬಂದ. ಯಾರೋ ದುರ್ಬುದ್ಧಿಯಿಂದ ಇದರ ಬಳ್ಳಿಯನ್ನು ಕದ್ದಿದ್ದಾರೆ, ಅವರು ಬ್ರಹ್ಮಲೋಕಕ್ಕೆ ಹೋಗಲಿ ಎಂದು ಹೇಳಿದ. ಋಷಿಗಳಿಗೆ ಕಮಲದ ಬಳ್ಳಿ ಕದ್ದಿರುವವನು ಈ ಮನುಷ್ಯ ಎಂದು ತಿಳಿಯಿತು. ಕೂಡಲೇ ಆ ಮನುಷ್ಯ ಇಂದ್ರನಾಗಿ ನಿಂತ. ಋಷಿಯವರಿಗೆ, ನೀವು ಆಸೆಯನ್ನು ಗೆದ್ದಿದ್ದೀರಿ, ನಿಮಗೆ ಬ್ರಹ್ಮಲೋಕ ದೊರೆಯಲಿದೆ. ನಿಮ್ಮ ಧಾರ್ಮಿಕ ಚರ್ಚೆಯನ್ನು ದಾರಿಯುದ್ದಕ್ಕೂ ಕೇಳಿ ನಾನು ಪವಿತ್ರನಾಗಿದ್ದೇನೆ ಎಂದು ಹೇಳಿ ತನ್ನ ವಿಮಾನದಲ್ಲಿ ಋಷಿಗಳನ್ನು ಬ್ರಹ್ಮಲೋಕಕ್ಕೆ ಕರೆದೊಯ್ದನು. ಹಿರಿಯರ ಮಾತುಗಳು ತೂಕವುಳ್ಳದ್ದಾಗಿರುತ್ತವೆ.
ನೀತಿ ಕಥೆ: ಆವೇಶದ ಕ್ಷಣ. ನಿಂಬಾರ್ಕ್ ನಗರದಲ್ಲಿ ವ್ಯಾಪಾರಿಯೊಬ್ಬನಿದ್ದ. ವ್ಯಾಪಾರ ವಹಿವಾಟು ಚೆನ್ನಾಗಿ ನಡೆದಿತ್ತು. ಜನರು ಅವನನ್ನು ಗೌರವದಿಂದ ಕಾಣುತ್ತಿದ್ದರು. ಒಮ್ಮೆ ಪತ್ರಿಕೆಯೊಂದರಲ್ಲಿ ವ್ಯಾಪಾರಿಯ ಬಗ್ಗೆ ನಿಂದನೆಯ ಸುರಿಮಳೆಯೇ ಪ್ರಕಟವಾಗಿತ್ತು. ವಿಷಯ ತಿಳಿದು ವ್ಯಾಪಾರಿಗೆ ವಿಪರೀತ ಕೋಪ ಬಂತು. ಅವನು ಕೈಯಲ್ಲಿ ಪತ್ರಿಕಾ ಹಿಡಿದು ತನ್ನ ಆಪ್ತಮಿತ್ರ ರಾಜ್ಯದ ಮಂತ್ರಿಯ ಬಳಿ ಬಂದ. ನೀನು ನನ್ನ ಮಿತ್ರ. ಈ ಪತ್ರಿಕೆಯಲ್ಲಿ ನನ್ನನ್ನು ಮನಬಂದಂತೆ ನಿಂದಿಸಲಾಗಿದೆ. ಈಗ ಈ ಪತ್ರಿಕಾ ಸಂಪಾದಕನ ಮೇಲೆ ನ್ಯಾಯಾಲಯದಲ್ಲಿ ಮಾನನಷ್ಟ ಮೊಕದ್ದಮೆ ಹೂಡಬೇಕೆಂದಿದ್ದೇನೆ. ನೀನು ಈ ವಿಷಯದಲ್ಲಿ ನನಗೆ ಪೂರಾ ಸಹಾಯ ಮಾಡು ಆವೇಶದ ಧ್ವನಿಯಲ್ಲಿ ಹೇಳಿದ. ಮಂತ್ರಿ ಒಮ್ಮೆ ಪತ್ರಿಕೆಯ ಮೇಲೆ ಕಣ್ಣಾಡಿಸಿದ. ನಿನಗಾಗಿ ನಾನು ಏನು ಬೇಕಾದರೂ ಮಾಡಬಲ್ಲೆ. ಆದರೆ ಮೊದಲು ನಾನು ಕೇಳುವ ಪ್ರಶ್ನೆಗೆ ಉತ್ತರ ಕೊಡು ಮುಗುಳ್ನಗುತ್ತಾ ಕೇಳಿದ. ಹೇಳು, ನಿನ್ನ ಪ್ರಶ್ನೆ ಏನು? ವ್ಯಾಪಾರಿ ಸಿಡುಕಿ ಕೇಳಿದ. ಪತ್ರಿಕೆಯಲ್ಲಿನ ಈ ಸುದ್ದಿಯನ್ನು ನೀನು ಸ್ವತಃ ನೋಡಿದ್ದೀಯಾ ಅಥವಾ ಬೇರೆ ಯಾರಾದರೂ ನಿನ್ನ ಗಮನವನ್ನು ಇತ್ತ ಸೆಳೆದಿದ್ದರೆ? ಓ, ನನಗೆ ಪತ್ರಿಕೆ ಓದಲು ಬಿಡುವು ಎಲ್ಲಿದೆ? ವ್ಯಾಪಾರ ನೋಡಿಕೊಳ್ಳುವುದರಲ್ಲೇ ಸಾಕಾಗಿ ಹೋಗಿದೆ. ನನ್ನ ನೆರೆಮನೆಯಾತ ಇದನ್ನು ತೋರಿಸಿ ಹೇಳಿದ. ಹಾಗಾದರೆ ಮಿತ್ರ, ನನ್ನ ಮಾತನ್ನು ಸಮಾಧಾನಚಿತ್ತವಾಗಿ ಕೇಳು ಮಂತ್ರಿ ಮುಗುಳ್ನಗುತ್ತಾ ಹೇಳಿದ. ಬೆಳಗ್ಗೆ ನಾನು ಇದೇ ಪತ್ರಿಕೆ ಓದಿದೆ. ನೀನು ತೋರಿಸಿದ ಸುದ್ದಿಯನ್ನು ನಾನು ಗಮನಿಸಲೇ ಇಲ್ಲ. ಆದ್ದರಿಂದ ಸಂಪಾದಕನ ಮೇಲೆ ಮಾನಹಾನಿ ಮೊಕದ್ದಮೆ ಹಾಕುವುದರಲ್ಲಿ ಅರ್ಥವಿಲ್ಲ. ಅನಗತ್ಯವಾಗಿ ನೀನೇ ಎಲ್ಲರ ಗಮನವನ್ನು ಈ ಸುದ್ದಿಯ ಕಡೆ ಸೆಳೆದಂತಾಗುತ್ತದೆ. ಅರ್ಧಕ್ಕಿಂತ ಹೆಚ್ಚು ಜನ ಇಂಥ ಸುದ್ದಿಯ ಕಡೆ ದೃಷ್ಟಿ ಹರಿಸಿರುವುದಿಲ್ಲ. ನೋಡಿದರೂ ಅರ್ಧದಷ್ಟು ಜನರು ಓದಿರುವುದಿಲ್ಲ. ಓದಿದರೂ ಸುದ್ದಿಯ ಬಗ್ಗೆ ಗೊಂದಲದಲ್ಲಿ ಸಿಕ್ಕಿರುತ್ತಾರೆ. ಗೊಂದಲವಿಲ್ಲದವರು ಸುಮ್ಮನೆ ಓದುತ್ತಾರೆ. ಸುದ್ದಿ ಸತ್ಯವೇ ಅಥವಾ ಸುಳ್ಳೇ ಎಂದು ಯೋಚಿಸುವುದೇ ಇಲ್ಲ. ಮಿತ್ರನ ಮಾತು ಕೇಳಿ ವ್ಯಾಪಾರಿ ಮೌನವಾಗಿ ಹಿಂತಿರುಗಿದ. ಆವೇಶದಿಂದ ಬುದ್ಧಿ ಮಂಕಾಗುತ್ತದೆ.